ಕುಂದಗೋಳ ತಾಲೂಕು ಹಿರೇಹರಕುಣಿ ಗ್ರಾಮ ಪಂಚಾಯಿತಿ ನಿವಾಸಿ ಪದೇ ಪದೇ ಬ್ಲ್ಯಾಕ್ಮೇಲ್ ಮಾಡುತ್ತಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪಿಡಿಒ ಬಳಿ ಹಣ ಕೀಳ್ತಾ ಇದ್ದ. ಕಳೆದ ನೂತನ ಕಮಿಟಿಯಲ್ಲಿ ಹರಕುಣಿ ಗ್ರಾಮ ಪಂಚಾಯಿತಿ ಮಾದರಿ ಗ್ರಾಮವನ್ನಾಗಿಸಲು ಸಕಲ ಸಿದ್ಧತೆಯಲ್ಲಿ ಅಭಿವೃದ್ಧಿ ಮುನ್ನುಡಿ ಬರೆದಿದ್ದೇವೆ. ಹಿರೇಹರಕುಣಿ, ಚಿಕ್ಕ ಹರಕುಣಿ ಗ್ರಾಮಗಳಿಗೆ ಬರೋಬ್ಬರಿ 74 ಲಕ್ಷ ಅನುದಾನದಲ್ಲಿ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಸಕಲ ಸಿದ್ಧರಾಗಿದ್ದೇವೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನಸವ್ವ ಬಳಗಾನೂರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹರಕುಣಿ ಗ್ರಾಮಸ್ಥರು ಸಂಪೂರ್ಣ ಬೆಂಬಲಿಸಿದ್ದಾರೆ. ಕಳೆದ ದಿನಗಳಲ್ಲಿ ಈ ಬ್ಲ್ಯಾಕ್ಮೇಲರ್ ಬಸವಂತಪ್ಪ ಹೊಸಮನಿಯವರು ಮಾಡಿರುವ ಆರೋಪ ಸಂಪೂರ್ಣ ಸತ್ಯಕ್ಕೆ ದೂರವಾಗಿದೆ. ಈ ಕುರಿತು ಪದೇ ಪದೇ ಗ್ರಾಮ ಪಂಚಾಯಿತಿಗೆ ಠಿಕಾಣಿ ಹೂಡಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡಲಾಗಿದೆ ಎಂದಿದ್ದಾರೆ. ಈ ಕುರಿತು ಜಿಲ್ಲಾ ಪಂಚಾಯಿತಿ ಸಿಇಗೆ ದೂರು ನೀಡಲಾಗುವುದು ಎಂದಿದ್ದಾರೆ. ಹಿರೇಹರಕುಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಗ್ರಾಮಸ್ಥರು ಇತರರು ಭಾಗಿಯಾಗಿದ್ದರು.
ಕಾಂಟ್ರಾಕ್ಟರ್ ಮಾಡಕ್ ಬರುದಿಲ್ಲ, ಯಾವ ಆಧಾರಕ್ಕೆ ಮಾಡಕ್ ಬರಂಗಿಲ್ಲ, ಯಾವ ಇಂಥ ಮುಂದೆ ಹರ್ಕತ್ ಮಾಡ್ತಾನ ಅಂತ ಅನ್ನೋದಕ್ಕೆ. ನಾ ಹರ್ಕತ್ ಅನ್ನೋದು ಏನೈತಲ್ಲ, ಒಂದು ತಕರಾರು ಅಥವಾ ಅವ್ಯವಹಾರ ಅನ್ನೋದು ಏನೈತಲ್ಲ, ಒಂದು ಕುಲ್ಲಂಕುಷವಾಗಿ ಯಾವ ಇಲಾಖೆ ಐತೆ ಆ ಇಲಾಖೆ ಒಳಗೆ ಚರ್ಚೆ ಮಾಡ್ಬೇಕು ಕೊನೆಕ್ಕೆ.
ಎಸ್ ಎಸ್
ಇವತ್ತು ನಮ್ಮ ಪಂಚಾಯತಿ ಮಟ್ಟದಾಗ ಐತೆ, ಆ ಪಂಚಾಯತಿ ಅಧಿಕಾರಿಗಳು, ಪಂಚಾಯತಿ ಮೆಂಬರ್ಸ್ಗಳು, PDOಗಳು, ತಾಲೂಕ್ ಪಂಚಾಯತಿ ಕುಲಂಕುಷವಾಗಿ ಪರಿಶೀಲನೆ ಮಾಡಲಿ. ಪರಿಶೀಲನೆ ಮಾಡಿ ತದನಂತರ ಅದು ಅವ್ಯವಹಾರ ಅನ್ನೋದು ಒಂದು ಆರೋಪ ಕೊಡ್ಬೇಕಾಕತ್ತಿ. ಸುಮ್ಮನೆ ನಾವು ಒಂದು ಪೇಪರ್ನಾಗ ಒಂದು ಪ್ರೆಸ್ ನೋಟ್ ಮಾಡಿದ್ವಿ ಅಥವಾ ಪೇಪರ್ನಾಗ ಹೋಗಿ ಕೊಟ್ಟು ಅಥವಾ ಒಂದು ಯಾರಿಗೆ ಒಂದು ಕೊಟ್ಟು ಒಂದು ದೊಡ್ಡ ಇಶ್ಯೂ ಮಾಡ್ಕೊಳೋದಕ್ಕಿಂತನೂ ನನ್ನ ಪ್ರಕಾರ ಏನೈತಲ್ಲ, ನಾನು ಚರ್ಚೆ ಮಾಡಲಿ, ಆಗೈತಲ್ಲ ಅನ್ನೋದು ತನಿಖೆ ಆಗ್ಬೇಕು.
ಹ್ಞೂ
ತನಿಖೆ ಮೀನ್ಸ್ ಅಂತ ನಂದು ಏನು ಹೇಳಿದ್ವಿ, ಇವ್ರು ಹೇಳ್ಯಾರ ಅನ್ನೋದಕ್ಕೆ ತನಿಖೆ ಆಗೋದಿಲ್ಲ. ಅದನ್ನ ಹೇಳಿದ್ದು ಎಷ್ಟು ಮಟ್ಟಿಗೆ ಸೂಕ್ತ ಐತೆ ಅನ್ನೋದು ವಿಚಾರ ಮಾಡ್ಬೇಕಲ್ಲ.
ಎಸ್ ಎಸ್ ನೀವು ಮಾತಾಡ್ತೀರಿ.
ಅವ್ರದ್ದು ಸುಳ್ಳು ಆರೋಪ ರೀ. ಇಲ್ಲಿ ಮೊನ್ನೆ ಒಂದು ನಮ್ಮದು ಕೆಲಸ ಮಾಡಕ್ಕುಂತಿದ್ವಿ, ಎಲ್ಲೇ ಇದು ಪಶು ಇಲಾಖೆದ್ದು.
ಹ್ಞೂ
ಅಲ್ಲೇ ಕಾಂಟ್ರಾಕ್ಟರ್ನ ಕರೆದು ಕೆಲಸ ಮಾಡಬೇಡ ಅಂತ ಫಸ್ಟ್ ಹರಕಾತ ಮಾಡಿದ.
ಹ್ಞೂ
ಯಾಕಂತ ಕೇಳಿದ್ದಕ್ಕೆ, ಇಲ್ಲ ಇದು ನೀ ಸರಿಯಾಗಿ ಕೆಲಸ ಮಾಡಕ್ಕೆ ಕುಂತಿಲ್ಲ ಅಂತೇಳಿ ಅವ್ನು ಹೆದರಿಸಿ ಬೆದರಿಸಿ ಅವನ ಕಡೆ ದುಡ್ಡು ಕೇಳಿದ.
ಹ್ಞೂ
ಅವ ಕೊಡೋಂಗಿಲ್ಲ ಅಂದಿದ್ದಕ್ಕೆ ಒಂದಿನ ಕೆಲಸ ಸ್ಟಾಪ್ ಮಾಡಿ ಮತ್ತು ಮರುದಿನ ಒಂದು 5,000 ರೂಪಾಯಿ ಕೊಟ್ಟಿಂದ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿಸಿದ.
ಹ್ಞೂ
ಹೊಳ್ಳಿ ಅವ ನಮ್ಮ ಮೇಲೆ ಪದೇ ಪದೇ ಆರೋಪ ಹಾಕ್ತಾನೆ ರೀ. ಈಗೆಲ್ಲ GPS ಅದಾವು.
ಹ್ಞೂ
ಹೊಳ್ಳಿ ಸ್ಪಾಟ್ ಮೇಲೆ ಇಂಜಿನಿಯರ್ ಬಂದು ಸ್ಥಳ ಪರಿಶೀಲನೆ ಮಾಡಿ ನೋಡಿಕೊಂಡು MB ಬರೀತಾರೆ.
ಹ್ಞೂ
ಅವೇನಂತಾನ, ಅದಾಗಿಲ್ಲ ಇದಾಗಿಲ್ಲ, ಅಲ್ಲಿ ಗಟ್ರ ಆಗಿಲ್ಲ ಅಂತಾನೆ. ಎಲ್ಲ ಕಡೆ ಗಟ್ರ ಆಗ್ಯಾವು. ಇದೇ ನಮ್ಮ ಸಾಲಿಗೆ 99 ಲಕ್ಷ ರೂಪಾಯಿದ್ದು ಪೇವರ್ಸ್ ಆಗಿರ್ಬೋದು.
ಈಗ ನನ್ನ ಪ್ರಶ್ನೆ, ಪಶು ಆಸ್ಪತ್ರೆ ಗ್ರಾಮ ಪಂಚಾಯತಿ ಅಂಡರ್ ಒಳಗೆ ಆಗದ?
ಹಾಂ ಹಾಂ ಹೌದೌದು, ನಾವು ಹಾಕಿದ್ರಿ ಅಮೌಂಟ್ ಅದು.
ನೀವು ಹಾಕಿರಿ, ಎಷ್ಟು ಹಾಕಿರಿ ಅದಕ್ಕೆ?
ಹೌದೌದು, ಅದಕ್ಕೆ ಸುಮಾರು 1 ಲಕ್ಷದ ಚಿಲ್ಲರೆ ಹಾಕಿದ್ವಿ.
ಹ್ಞೂ ಹ್ಞೂ
1 ಲಕ್ಷದ ಚಿಲ್ಲರೆ ಹಾಕಿದ್ವಿ. ಅದಕ್ಕೆ ಕಾಂಕ್ರೀಟ್ ಹಾಕಂತಿದ್ವಿ ಸುತ್ತು ಕಡೆ.
ಹ್ಞೂ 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 ಏನಂತ ವಿಷಯ ಅವ್ರು ಹರ್ಕತ್ ಮಾಡಕ್ಕೆ?
ಅವಾಗ ಬಂದು ಹರ್ಕತ್ ಮಾಡಿದ್ದ ಅವ. ಏನಲ್ರಿ, ನೀವು ಸರಿಯಾಗಿ ಸಿಮೆಂಟ್ ಹಾಕ್ತಾ ಇಲ್ಲ, ಉಸುಕ್ ಹಾಕ್ತಿಲ್ಲ. ಅದಕ್ಕೆ ಲೆಟರ್ ಒಳಗೆ ಕೇಳಿ ಅವ.
ಹ್ಞೂ
ಅದಕ್ಕೆ ಪ್ರಶ್ನೆನ ಲೆಟರ್ ಒಳಗೆ ಕೇಳಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೋಗಿ ನಾವು ಒಪ್ಪಿಸ್ತೇವೆ. ಅದನ್ನ ಬಿಟ್ಟು ಅದನ್ನ ಇದನ್ನ ಕೇಳಿ ಸುಮ್ಮನೆ ಜನರ ಹೆದರ್ಸೋದು, ದುರದುದ್ದೇಶ.
ಜನರನ್ನ, ಸದಸ್ಯರನ್ನ?
ನಮ್ಮನ್ನ ಹೆದರ್ಸಿ ದುಡ್ಡು ವಸೂಲಿ ಮಾಡೋದು.
ಹ್ಞೂ ಹ್ಞೂ ನೀವ್ಯಾಕೆ ದುಡ್ಡು ಕೊಡ್ತೀರಿ ಸರ್ ಇದ್ರ?
ಅಲ್ಲ, ಕೊಟ್ಟಿಲ್ರಿ, ನಾವೇ ಕೊಡು ಹೇಳ್ರಿ.
ಹ್ಞೂ
ನಾವು ಅಕ್ರಮವಾಗಿ ಏನಾರ ಮಾಡಿದ್ರೆ ದುಡ್ಡು ಕೊಡೋದಲ್ಲ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಈ ರೀತಿ ಮಾಡಿ ಒಂದು ಒಟ್ಟ ದಾಂಧೆ ಎಬ್ಸೋದು ಅವನ ಕೆಲಸ.
ಆಯಿತು ಅಕ್ಕ.
ಓಕೆ.
ರೀ ಎಲ್ಲರೂ ರೈತರು ಬಂದೇವ್ರಿ. ಆರಿಸಿ ಯಾರು ಸಾಲಿ ಕಲ್ತಾರ ಯಾರು ಇಲ್ರಿ ಹೆಣ್ಮಕ್ಳದ್ರಾಗ. ಇಷ್ಟ್ರು ಕೆಲಸ ಎಲ್ಲರೂ ಗಂಡು ಮಕ್ಳು ಕಟ್ಕೊಂಡು ಅಷ್ಟು ಚಂದ ಕೆಲಸ ಮಾಡ್ಯಾರ. ಎಲ್ಲ ಊರು ಸಾಲಿ ಪಂಚಾಯ್ತಿ ಮುಂದೆ, ಪಂಚಾಯ್ತಿ ಒಳಗೆ ಹೊರಗೆ ನಾವು ಯಾರು ರೊಕ್ಕಕ್ಕೆ ಆಸೆ ಮಾಡಿ ಯಾರು ನಿಂತಿಲ್ರಿ. ಈ ಸಲ ಇಷ್ಟು ಕೆಲಸ ಮಾಡ್ಯಾರಂದ್ರು ಹಿಂಗೊಂದು ಏನಾರ ಥರ ಮಾಡ್ತಾರೆ ರೀ ಅವರು. ಈಗ ಸಾಲಿ ಎಲ್ಲ ತಲೆ ನೋಡಿ ಬಂದು ಎಲ್ಲರನ್ನು ಕೇಳಿ ಮಾಡಿರಿ ನೀವು. ನಮಸ್ಕಾರ.
ಮಾಡೈತಿ ಇದು ಅಂತಂದು ಕಮಿಟಿಯವರು ಹೇಳ್ಯಾರ ರೀ. ನಮಗೆ ಜನನೂ ಭಾಳ ಉದ್ದೇಶದಿಂದನ
ಈಗ ಅವ್ರು ಒಬ್ಬರು ತೊಂದರೆ ಕೊಡಕತ್ತಾರ ಏನು ಅವ್ರ ಜೊತೆ ಹಿಂದೆ ಜನ ಅದಾರ?
ಇಲ್ರಿ, ಅವರು ಒಬ್ಬರದ್ದು ತೊಂದರೆ ರೀ. ನಮಗೆ ಸಾರ್ವಜನಿಕ ಯಾರ್ಲಿಂದನೂ ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ
ನಮಗೆ ಅವ್ರಿಂದ ಒಬ್ಬರಿಂದ ಮಾತ್ರ ತೊಂದರೆ ರೀ.
ಹ್ಞೂ
ವಿಷಯ ಯಾವುದು ನಮ್ಮ ಸಾರ್ವಜನಿಕ ಯಾರೋ ಆಗಲಿ ನಮ್ಮ ಪಂಚಾಯತಿ ಸಮೀಪ ಯಾರೂ ಬಂದಿಲ್ಲ ರೀ.
ಅದು ನಿಮ್ಮ ಗ್ರಾಮ ಪಂಚಾಯತಿ ಕಾನೂನು ರೀತಿ ಕ್ರಮ ತಗೋಬೋದಲ್ಲ?
ನಾವು ಹೋಗ್ಬಂತ ಎಲ್ಲನೂ ಅವ್ರಿಗೆ ಭೇಟಿಯಾಗಿ ಬಂದ್ವಿ ಸರ್.
ಹ್ಞೂ
ಎಲ್ಲರಿಗೂ ಭೇಟಿಯಾಗಿ ಎಲ್ಲನೂ ಹೇಳಿದ್ವಿ. ನೀವು ಏನೈತೆಲ್ಲ ಕ್ರಮ, ನೀವು ಏನೈತೆಲ್ಲ ಅದು ವಿಚಾರಣೆ ಮಾಡೋಣ ಅಂತಂದು ಹೇಳಿದ್ರಿ ರೀ.
ಹ್ಞೂ
ನಾವು ಅದ್ರ ಬಗ್ಗೆ ನಾವು ಮಾಡಿರಿ ಸರ್ ಅಂತ ನಾವು ಹೇಳಿದ್ವಿ. ಅದು ಹೊಳ್ಳಿ ನಮಗೇನೋ ಬರಲಿಲ್ಲ. ಹೊಳ್ಳಿ ಮತ್ತು ಯಾರು ಅದೇ ಹೊಸ ಅಧ್ಯಕ್ಷಕ್ಕರ ಅವ್ರಿಗೆ ಬೇಡಿಕೆ ಇಡೋರು, ಅಷ್ಟು ಕೊಡು ಇಷ್ಟು ಕೊಡು, ಏನು ಕಿರಿಕಿರಿ ರೀ, ಒಣ ಕಿರಿಕಿರಿ ಇಲ್ಲ ರೀ.
ದುಡ್ಡು ಕೊಟ್ಟರೆ ಸುಮ್ಮಕರ
ಈಗ ರೋಡಿನ 1,80,00,000 ರೂಪಾಯಿ ನಮಗೆ ಆದಾಗ ಅವ್ರು ಮೊನ್ನೆ CPI ಸಾಹೇಬರು ಇಲ್ಲ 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 ರೀ, MP ಅನುದಾನದಿಂದ ನಮಗೆ ಸಂಬಂಧ ಇಲ್ಲದ ಅಂತಂದ್ರೆ ನಮ್ಮ ಮೊನ್ನೆ CPI ಸಾಹೇಬ್ರ ನಮಗೆ ಗ್ರಾಮ ಪಂಚಾಯತಿ ಒಳಗಡೆ
ರೋಡ್ ಗ್ರಾಮ ಪಂಚಾಯತಿ ಇದೆ. ಮತ್ತು ನೀವು ಯಾಕೆ ಹೇಳ್ತೀರಿ? ನಿಮ್ಮ ಸಂಬಂಧ ಇಲ್ಲ ಅದು. ಗ್ರಾಮ ಪಂಚಾಯತಿದಷ್ಟೇ ಮಾತಾಡ್ಬೇಕು ನೀವು, PWD ಮಾತಾಡ್ಲದ ನಾವು ಕೇಳ್ತೀವಿ.
ಹ್ಞೂ ಆಯ್ತು, ನಮ್ಮ ಗ್ರಾಮ ಪಂಚಾಯತಿಗೆ ಅವರೇ ಬಂದು ಕೇಳ್ಕೊಡಿದ್ರಿ ನಮಗೆ.
ಹ್ಞೂ
ಯಾಕಂದ್ರೆ ಯಾಕೆ ಒಳಗೆ ನಮ್ಮ ಗ್ರಾಮ ಪಂಚಾಯತಿಯವರು ನಮ್ಮ ಮುಂದೆ ಇರಬೇಕು ಅಂತ ಅನ್ನೋಂಗೆ ರೋಡಿನ ಕಾಂಟ್ರಾಕ್ಟ್ದಾರು ಬಂದು ಹೇಳಿದ್ರಿ.
ಹ್ಞೂ
ನಾವು ರೋಡಿನ ಕಾಂಟ್ರಾಕ್ಟ್ದಾರ ನಾವು ಹೆಲ್ಪ್ ಮಾಡಿದ್ವಿ. ನಮ್ಮ ಪಂಚಾಯತಿಯಿಂದ ಏನು ಹೆಲ್ಪ್ ಬೇಕಪ್ಪ ನಿಮ್ಗೆ, ನಾವು ಮಾಡೋಕೆ ಸಿದ್ಧ ಅದೇವಿ. ನಮ್ಮ ಊರಿಗೆ ಒಂದು ಒಳ್ಳೆಯತನ ಆಕೈತಿ ಅಂದ್ರೆ ನಮಗೆ ಐತಂದ್ರೆ ನಮ್ಮ ನಿಮ್ಮ ಹಿಂದೆ ಇರ್ತಾವೆ ಅಂತಂದು ನಾವು ಹೇಳಿದ್ವಿ.
ಹ್ಞೂ ನಿಮ್ಮ ಹೆಸರು?
ಹನುಮಂತ ಕೂಡ ಸಂಕಟ ಮಾಡೋಕೆ ಹೋಗಬೇಡ.